ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ let's meet with Surekha. Subscribe ಆಗ್ತಾ ಆಗ್ತಾನೂ ನನಗೆ ಖುಷಿ ಆಗ್ತಿದೆ ಒಂಥರ ವೀಡಿಯೋಸ್ ಮಾಡಬೇಕು ಅಂತ. ಆದರೆ ನನಗೆ ಕೆಲವೊಂದು ಸಲ ಡ್ಯೂಟಿದು ಸ್ವಲ್ಪ ಪ್ರೆಷರ್ ಜಾಸ್ತಿ ಇರೋದ್ರಿಂದ ನಂಗೆ ಕೆಲವು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಆದ್ರೂ ವೀಕ್ಲಿ ಒಂದು ಸಲನಾದ್ರು ವೀಡಿಯೋ ಮಾಡಬೇಕು, ನಿಮಗೆ ತೋರಿಸ್ಬೇಕು ಅಂತೇಳ್ಬಿಟ್ಟು ನಾನು ವೀಡಿಯೋಸ್ ಮಾಡ್ತಾನೇ ಇದ್ದೀನಿ. ಡೈಲಿ ರುಟೀನ್ದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಬೆಳಗ್ಗೆ ಏಳ್ತೀನಿ, ಮಾರ್ನಿಂಗ್ 5:30, 5:45 ಲೈಕ್ ಆ ಥರ ಎದ್ಬಿಟ್ಟು ನಾನು ಮಕ್ಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಅವ್ರೊಂದು 7:45 ಅವರಿಗೆಲ್ಲ ಸ್ಕೂಲು. ನನ್ನ ಮಗಳು ಒಂದು 8 ಓ ಕ್ಲಾಕ್ ಹೋಗ್ತಾಳೆ, ಅವ್ಳಿಗೆ 8:10ಗೆಲ್ಲ ಇರುತ್ತೆ. ಮತ್ತು ನನ್ನ ಮಗ ಎಲ್ಲ 7:45ಗೆ ಅಸೆಂಬ್ಲಿ ಎಲ್ಲ ಅಟೆಂಡ್ ಮಾಡಬೇಕು ಅಂತ ಅವ್ನು ಕೂಡ ಬೇಗ ಹೋಗ್ತಾನೆ. ಸೊ ಹಾಗಾಗಿ ಅದನ್ನು ಮಾಡ್ಕೊಂಡು ಮತ್ತೆ ಸಂಜೆ ಬಂದ ತಕ್ಷಣ ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ 26ರಿಂದ. ಸ್ವಲ್ಪ ಅವ್ರಿಗೆ ಸ್ಟಡೀಸು ಅದು ಇದು ಅಂತ ಹಿಂಗೆ ಬ್ಯುಸಿ ಆಗಿದ್ದೀನಿ. ಅದ್ರ ಜೊತೆಗೆ ಮಾವ ಬೇರೆ ತೀರೋದ್ರು ಅಂತ ನಿಮಗೆ ಹೇಳಿದ್ದೆ. ಸೊ ಹಾಗಾಗಿ ಆದರೂ ಇದಕ್ಕೆ ನಂಗೆ ನನ್ನ ಹಸ್ಬೆಂಡ್ ಬೇರೆ ಒಂದೇ ವರ್ಷದಲ್ಲಿ ನಾನು ಇಬ್ಬರು ಅಪ್ಪ ಅಮ್ಮನೂ ಕಳ್ಕೊಂಬಿಟ್ಟೆ, ನಾನು ಅನಾಥ ಆ ಥರ ಎಲ್ಲ ತುಂಬ ಫೀಲ್ ಮಾಡ್ಕೊತಿರ್ತಾರೆ. ಸೊ ಅವ್ರಿಗೆ ಇದರಿಂದ ನನಗೇನು ಕೆಲವೊಂದು ಸಲ ಏನು ವೀಡಿಯೋ ಮಾಡಬೇಕು ಏನು ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್. ಅದ್ರ ಜೊತೆಗೆ ನಾನು ಈ ವರ್ಷ ಮಾಡಾಳ್ ಗೌರಮ್ಮಂಗೆ ಹೋಗೋಕ್ಕಾಗಲಿಲ್ಲ. ನಾನು ಅದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಅದರಿಂದ ಎಷ್ಟು ಆ ತಾಯಿ ನಮಗೆ ಒಲಿತಾಳೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ, ಬನ್ನಿ. ನೋಡಿ, ಇದು ಸ್ವರ್ಣಗೌರಿ ಅಂತೇಳ್ಬಿಟ್ಟು ಗೌರಿ ಹಬ್ಬದನ್ನೇ ಗೌರಮ್ಮನ ಕೂರಿಸ್ತಾರೆ ಅಲ್ಲಿ. ಇದು ಕಡಲೆ ಹಿಟ್ಟಿಂದನೇ ಫುಲ್ ಮಾಡೋದು. ಅರಸೀಕೆರೆಯಿಂದ ಒಂದು 25 ಕಿಲೋಮೀಟ್ರ್ ಆಗ್ಬೋದು ಮಾಡಾಳು ಅಂತ. ನಮ್ಮ ಮನೆಗಂತೂ ತುಂಬಾ ಹತ್ರ, ಅಮ್ಮನ ಮನೆಯಿಂದ. ನಮ್ದು ಹಿರೇಸಾದ್ರಳ್ಳಿ ಅಂತ ಅಲ್ಲೇ ಮಾಡಾಳ ಹತ್ರನೇ. ಇದು ಕೊನೆಗೆ ಲಾಸ್ಟ್ ದಿನ ಬಿಡ್ತಾ ಇರೋದು. ಅಲ್ಲಿಂದ 9 ಡೇಸ್ ಏನೂ ಇಷ್ಟ ಇಲ್ಲ, ಏನಾದರೂ ಹರಕೆ ಇದ್ದರೆ ಬರೀ ಕರ್ಪೂರ ಹಾಕಿದ್ರೆ ಸಾಕು. ನೋಡಿ, ಕರ್ಪೂರ ಹಾಕ್ಲಿಕ್ಕಂತಲೇ ಈ ಥರ ಮಾಡಿದ್ದಾರೆ. ಫಸ್ಟೆಲ್ಲ ಈ ಥರ ಇರಲಿಲ್ಲ, ಇವಾಗ ಈ ಥರ ಎಲ್ಲ ಮಾಡಿದ್ದಾರೆ. ಅದ್ರ ಹೊಗೆನೇ ನೀವು ನೋಡಬೇಕು, ಎಷ್ಟು ಯಾವುದೋ ಒಂದು ಕಾರ್ಖಾನೆ ಇದ್ರದಷ್ಟು ಹೊಗೆ ಹೋಗುತ್ತೇನೋ ಅಂತ ಅಷ್ಟು ಭಕ್ತಾದಿಗಳು ಬರ್ತಾರೆ. ಮತ್ತು ಬಿಡೋ ದಿನ ಮಾರ್ನಿಂಗ್ 5:30ಗೆ ನೋಡಿರಿ, ಇದು 5:24 ಏನೋ ಆಗಿತ್ತು ಆವಾಗ. ಅಲ್ಲಿ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದೆ. ಸಂಡೇ ಮಾರ್ನಿಂಗ್ ಇದು. ದುಗ್ಲ ಹೊತ್ತಿರೋದು, ಎಲ್ಲರೂ ಹರಕೆ ಹೊತ್ತಿರೋ ಹೆಣ್ಮಕ್ಳು ದುಗ್ಲ ಹೊತ್ತಿರೋದು ತುಂಬಾ ಅಂದ್ಕೊಂಡಿದ್ದ ಹಾಗೆ ಆಗುತ್ತೆ. ಮತ್ತು ಅನ್ನಪ್ರಸಾದ ಎಲ್ಲ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಮುಗಿದ ನಂತರ ಅಲ್ಲೇ ಇರೋಂಥ ಕಲ್ಯಾಣಿಗೆ ಗೌರಮ್ಮನ ಬಿಡ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ಇರುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.